ಸರ್ ನಮಸ್ತೆ.
ನಮಸ್ತೆ.
ಯಾವ ಊರು ಸರ್ ಇದು?
ನಮ್ಮದು ಇದು ಅರಿಕಟ್ಟಿ.
ಆರೆಕಟ್ಟಿ. ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಉಮೇಶ್ ರೀ.
ಉಮೇಶ್. ಹಾಂ, ಈಗ ನೀವು ಕಳೆದ ಸರಿ ಗಿಡಗಳು ಹೋಗ್ತಾ ಇದ್ದಾವು, ಗಿಡಗಳೆಲ್ಲ ಕ್ರಾಸ್ ಆಗ್ತಾ ಇದ್ದಾವು, ಸುಳಿ ರೋಗ ಬರ್ತಾ ಇದೆ, ಮತ್ತು ನಾನಾ ರೀತಿಯ ಸಮಸ್ಯೆಗಳು ಇದಾವೆ, ಎಲೆ ಚುಕ್ಕಿ ರೋಗ ಇದೆ, ಈ ಥರ ಸಮಸ್ಯೆಗಳಿದೆ ಅಂತೇಳಿ ನೀವು ಫೋನ್ ಮಾಡಿದ್ರಿ ನಮಗೆ.
ಫೋನ್ ಮಾಡಿದ್ವಿ.
ಯಾರಿಗೆ ಫೋನ್ ಮಾಡಿದ್ರಿ ನೀವು? ನೀವು ಹೇಳ್ರಿ.
ಇದು ದಾವಣಗೆರೆ.
ಹಾಂ.
ನಿಮ್ಮ ಹೆಸರು?
ಮಾರುತಿ ನನ್ನ ಹೆಸರು.
ಮಾರುತಿ.
ಹಾಂ, ನಮಗೆ ಫೋನ್ ಮಾಡಿದ್ರಿ ನೀವು, ಹೌದ್ರಾ?
ದಾವಣಗೆರೆ. ಹ್ಞೂ, ಮಾಡಿದ್ವಿ.
ಹಾಂ, ಈಗ ಸ್ಟಾರ್ಟಿಂಗಲ್ಲಿ ನಿಮಗೆ ಗಿಡಗಳು ಹೋಗ್ಲಿಕ್ಕೆ ಹೋಗ್ತಿದ್ವು, ಫಸ್ಟಿಗೆ ಯಾವ ಥರ ಇತ್ತು, ಈಗ ಚೇಂಜಸ್ ಯಾವ ಥರ ಆಗಿದೆ ನಿಮ್ಮದು?
ಹೋಗ್ತಿದ್ವಿ. ಫಸ್ಟಿಗೆ ಭಾಳ ಗಿಡಕ್ಕೆ ಬಂದಿವಿ ರೀ.
ಹಾಂ.
ಒಂದು ಐದಾರು ಗಿಡಕ್ಕೆ ಬಂದು ಔಷಧಿ ಹಾಕಿ ಮ್ಯಾಕೆ ಎರಡು ಗಿಡ ಅಷ್ಟೇ ಹೋಗಿದ್ವಿ ರೀ.
ಹಾಂ.
ಇನ್ನು ಉಳ್ಕಿದ್ವು ಎಲ್ಲ ಇಂಪ್ರೂವ್ಮೆಂಟ್ ಆದವು.
ಹಾಂ, ಅಂದರೆ ಹಾಂ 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 ಅಂದರೆ ನಿಮಗೆ 5 ಗಿಡದಲ್ಲಿ 2 ಗಿಡ ಆಲ್ರೆಡಿ ಜಾಸ್ತಿ ಹೋಗಿತ್ತು.
ಹೋಗಿತ್ತು ರೀ ಅದು.
ಹಾಂ, ಇನ್ನು 3 ಗಿಡಕ್ಕೆ ಸಿಮ್ಟಮ್ಸ್ ಬಂದಿತ್ತು ಆಲ್ರೆಡಿ, ಅದು ಬರ್ತಾ ಇತ್ತು.
ಹ್ಞೂ, ಬಂದತ್ತೆ ರೀ. ಹ್ಞೂ.
ಬಟ್ ನಮ್ದು ಔಷಧಿ ಹಾಕಿದ್ಮೇಲೆ ನಿಮ್ಗೆ ಕಂಟ್ರೋಲ್ ಆಗೈತಿ.
ಕಂಟ್ರೋಲ್ ಆಗೈತೆ.
ಹಾಂ ಹಾಂ, ಎಷ್ಟು ಸರಿ ಏನೇನು ಮಾಡಿರಿ ಅದು ಕೆಲಸ ನೀವು?
ಅದು ಏನಿಲ್ಲ ರೀ, ಎರಡು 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 ಸರಿ ಹಾಕಿವ್ರಿ ಔಷಧಿನ.
ಹಾಂ ಹಾಂ ಹಾಂ, ನೆಲಕ್ಕೆ ಹಾಕಿರಿ.
ಒಂದು ಸಲ ಸ್ಪ್ರೇ ಮಾಡೇವ್ರಿ, ಒಂದು ಸಲ ನೆಲಕ್ಕೆ ಹಾಕಿವ್ರಿ.
ಬಟ್ ಈಗ ಅದಕ್ಕೂ ಫಸ್ಟಿಗೆ ಇದ್ದ ಗಿಡಗಳಿಗೂ ಈಗ ಚೇಂಜಸ್ ಆಗಿದ್ದಕ್ಕೂ ಯಾವ ಥರ ಚೇಂಜಸ್ ಆಗಿ ಕಂಡಿದೆ ನಿಮಗೆ?
ಹ್ಞೂ. ಈಗೆಲ್ಲ ಇಂಪ್ರೂವ್ ಆಗ್ಯಾವ. ಎಲ್ಲ ಪೂರ್ತಿ ಇದಾಗ್ಯಾವ ರೀ.
ಹ್ಞೂ.
ಯಾವ ಥರ ಬರೋದು ರೀ ಸುಳಿ ರೋಗ, ಅದೆಲ್ಲ ಕಂಟ್ರೋಲ್ ಆಗೈತೆ ರೀ.
ಹಾಂ
ಮತ್ತು ಹೊಸ ಸುಳಿ ಕಿತ್ತದು ಇದು ಹೌದು ಗಿಡ.
ಹಾಂ ಹಾಂ, ಈಗ ಸುಳಿ ಬರ್ತದವಲ್ಲ, ಅದು ಅವು ಯಾವ ಥರ ಬರ್ತಾ ಇದಾವೆ?
ಅವು ಒಳ್ಳೆ ಹಚ್ಚ ಬರ್ಬೇಕಂತವ್ರಿ.
ಹಾಂ, ಚೆನ್ನಾಗಿ ಬರ್ತಾ ಇದಾವೆ.
ಹ್ಞೂ, ಚೆನ್ನಾಗಿ ಬರ್ಬೇಕು.
ಹಾಂ, ಅಂದರೆ ಈಗ ನೀವು ಕಿರಾಣ ಹಾಕಿದ್ದಕ್ಕೆ ಏನು ಲಾಸ್ ಇಲ್ಲ ನಿಮಗೆ, ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ.
ಲಾಸ್ ಏನಿಲ್ಲ. ಆಗೈತೆ.
ಹಾಂ, ರಿಸಲ್ಟ್ ಬಂದಿದೆ, ಬಟ್ ನಿಮ್ಗೆ ತೃಪ್ತಿ ಐತಿ.
ಹಾಂ.
ನಿಮ್ಮ ಬ್ರದರ್ ಕಂಡಕ್ಟರ್ ಇದ್ದಾರೆ ಅವರು, ಕಂಡಕ್ಟರ್ ಡ್ರೈವರ್ ಅವರು, bus Conductor driver.
ಹ್ಞೂ, ಕರೆಕ್ಟ್. driver. driver, ಹ್ಞೂ.
ಹಾಂ ಹಾಂ, ಗೌರ್ಮೆಂಟ್ ಡ್ರೈವರ್ ಅವರು. ಅವರೇ ನೋಡಿ ಕರೆ ಕಳಿಸಿದ್ರು ನಮ್ಮನ್ನು.
ಹ್ಞೂ, ಅವರು ಡ್ಯೂಟಿ ಹೋಗ್ಯಾರ ಅವರು.
ಬಟ್ ಅವ್ರು ಈಗ ಡ್ಯೂಟಿಗೆ ಹೋಗಿದ್ರು ಅವರು. ಹಾಂ ಹಾಂ, ಅವರಿಲ್ಲ ಕಾರಣಕ್ಕೆ ನೀವು ಬಂದಿರಿ ಈಗ.
ನಾವು.
ಓಕೆ, ನಮಸ್ತೆ ಸರ್.
ಹ್ಞೂ.
ನಮಸ್ತೆ ರೈತ ಬಂದವರೇ, ನಾವು ಕೆರನ್ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಮಾತಾಡ್ತಾ ಇರೋದು. ಫಸ್ಟ್ ಇವ್ರದ್ದು ಕೊಳೆ ರೋಗ ಬಂದಿತ್ತು ಇವ್ರ ಪ್ಲ್ಯಾಟು, ಗಿಡಗಳೆಲ್ಲ ವೈಟ್ ಆಗಿತ್ತು. ಈಗ ನಮ್ಮದು ಔಷಧಿ ಒಂದ್ಸರಿ ಸ್ಪ್ರೇ ಒಂದ್ಸರಿ ಟ್ರಂಚಿಂಗ್ ಮಾಡಿದ್ದಾರೆ ಇವರು. ಕೊಳೆ ರೋಗನೂ ಅವಾಯ್ಡ್ ಆಗಿದೆ, ಮತ್ತು ಗಿಡಗಳು ಕೂಡ ಚೇಂಜಸ್ ಆಗಿದಾವು, ಮತ್ತು ಒಳ್ಳೆ ರಿಸಲ್ಟ್ ಬಂದಿದೆ. ನಮಸ್ತೆ.